ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ನಾನು ನಿಮಗೆ ಒಂದು ವಿಚಾರನ ಹೇಳಬೇಕು. ಇವತ್ತು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವತ್ತಿನದ್ದು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ ಅನ್ನೋದು ಎಲ್ಲರೂ ಕೂಡ ಕೇಳ್ತಾಯಿದ್ರಿ. ಸ್ವಲ್ಪ ದಿನ ಹೇಳಿದೆ ಮತ್ತು ಹೇಳ್ದಲೇ ಹೋದೆ. ಹಾಗಾಗಿ ಇನ್ನು ಮುಂದೆ ಆ ತಪ್ಪನ್ನು ಮಾಡೋದಿಲ್ಲ ಒಂದು. ಅದಾದ ನಂತರ ನಿಮ್ಮ ಸ್ಟೈಲು ಹಾಗೆಯೇ ನಿಮ್ಮ ವಾಯ್ಸು ಅದೆಲ್ಲನೂ ಕೂಡ, ಅಂದರೆ ಮಾತಾಡುವಂಥ ಶೈಲಿ ಎಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀರ. ಅದು ಒಂದರಲ್ಲಿ ಡ್ರೆಸ್ ಸೆನ್ಸ್ ಎಲ್ಲನೂ ಕೂಡ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಅಂದರೆ ಮಾಮೂಲಿ ಏನು ಟಾಪ್ ಇದೆ ಅದನ್ನು ಹಾಕ್ಕೊತೀನಿ ಎಲ್ಲಾದರೂ ಹೋಗಬೇಕಾದ್ರೆ. ಅದು ಬಿಟ್ಟರೆ ಮನೇಲಿದ್ದಂಗೆ ಅಥವಾ ಔಟ್ಸೈಡ್ ಹೋಗಿ ಬಂದು ದೇವಸ್ಥಾನ ಅಥವಾ ಹೊರಗಡೆ ಮಾಮೂಲಿ ಆ ಡ್ರೆಸ್ಸನ್ನು ಹಾಕ್ಕೊತೀನಿ. ಅದು ಬಿಟ್ಟರೆ ನನಗೆ ಕಂಫರ್ಟೇಬಲ್ಲು ಅಂತ ಅಂತ ಬಂದರೆ ನೈಟಿ ಒಂದೇ ಸೆಟ್ ಆಗೋದು. ಯಾಕಂತಂದರೆ ನೀವು ನೋಡಿರ್ತೀರ, ನೈಟಿ ಆಲ್ಮೋಸ್ಟು ಎಲ್ರಿಗೂ ಕೂಡ ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಈಗ ಮಗುಗೆ ಫೀಡ್ ಮಾಡಿಸೋದಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಅಷ್ಟೇ ನನಗೆ ನೈಟಿನೇ ಕಂಫರ್ಟೇಬಲು. ಮತ್ತು ಕೆಲಸ ಮಾಡೋದಕ್ಕೂ ಅಷ್ಟೇ ನೈಟಿನೇ ಕಂಫರ್ಟೇಬಲು. ಹಂಗಾಗಿ ಡ್ರೆಸ್ ಸೆನ್ಸಲ್ಲಿ ಇದೊಂದು ಯಾರೇ ಏನೇ ಹೇಳಿದ್ರು ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು, ನನಗೆ ಸ್ವಲ್ಪ ಹೊಟ್ಟೆ ಎಲ್ಲನೂ ಬೊಜ್ಜು ಜಾಸ್ತಿ ಇದೆ ಅಲ್ಲ, ಅದಾಗಿ ಕರಗೋವರೆಗೂ ಅದಕ್ಕೆ ಸ್ವಲ್ಪ ಫುಡ್ಡು ಬೇರೆ ಥರ ತೊಗೋಬೇಕಾಗುತ್ತೆ. ಡೈಲಿ ನಾವೇನು ತೊಗೊತೀವಿ ರೈಸು ಅದೆಲ್ಲನೂ ಕೂಡ ಕಮ್ಮಿನೇ ತಿನ್ನಬೇಕಾಗುತ್ತೆ. ಅದ್ರ ಪ್ರಕಾರ ಏನು ಡಯಟ್ ಮಾಡಬೇಕು ಅದು ಮಾಡ್ಕೊಳ್ತೀನಿ. ಸ್ವಲ್ಪ ಹೊಟ್ಟೆ ದಪ್ಪ ಇರೋದ್ರಿಂದ ನಾನು ಸಖತ್ತು ದಪ್ಪ, ಹಾಗೆಯೇ ಏನೇ ಡ್ರೆಸ್ ಹಾಕಿದ್ರೂ ಸ್ವಲ್ಪ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಂಗೆ ಅದನ್ನೊಂದು ಅಷ್ಟೊತ್ತವರೆಗೂ ನಾನು ನೈಟಿನೇ ಕಂಫರ್ಟೇಬಲಾಗಿ ತೊಗೊಳ್ತೀನಿ. ಅದಾದ ನಂತರ ವ್ಲಾಗು ಸ್ವಲ್ಪ ಕಂಟೆಂಟ್ ಇರಲಿ ಅಂತ ಹೇಳಿದ್ದೀರ. ವ್ಲಾಗಲ್ಲಿ ಸ್ವಲ್ಪ ಕಂಟೆಂಟ್ ಬರಲಿ ಅಂತಲೇ ಕೆಲವೊಂದು ವಿಚಾರಗಳನ್ನ ಎಲ್ಲನೂ ಕೂಡ ರೈಟ್ ರೈಟಿಂಗ್ ಮಾಡಿಕೊಂಡು ಅದ್ರ ಪ್ರಕಾರನೇ ವ್ಲಾಗನ್ನು ಮಾಡ್ಕೊಂಡು ಹೋಗೋಣ ಅಂತ ಭಾವಿಸ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ತದನಂತರ ಇನ್ನೊಂದು, ಹಾಗೇನೇ ಹಾಗೇನೇ ಅನ್ನೋದು ವ್ಲಾಗ್ಗಳಲ್ಲಿ ಜಾಸ್ತಿಯಾಗಿ ಹೇಳ್ತಾ ಇದ್ದೀರ. ಅದೊಂದು ನೀವು ಕಮ್ಮಿ ಮಾಡ್ಕೊಳ್ಳಿ. ಯಾವಾಗಲೂ ಹಾಗೇನೇ ಹಾಗೇನೇ ಅಂತ ಹೇಳ್ತಾ ಇದ್ದರೆ ವ್ಲಾಗಲ್ಲಿ ವಾಯ್ಸ್ ಓವರು ಅಷ್ಟು ನೀಟಾಗಿ ಕೇಳಿಸೋದಿಲ್ಲ, ಚೆನ್ನಾಗಿ ನಮಗೂ ಕೇಳೋ ಕೇಳೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ, ಬೇಜಾರಾಗ್ತಾ ಇರುತ್ತೆ. ವ್ಲಾಗೆಲ್ಲ ನೋಡೋದಕ್ಕೂ ಕೂಡ ಇಂಟ್ರೆಸ್ಟು ಇರೋದಿಲ್ಲ. ನೀವು ಎಂಥ ಚೆನ್ನಾಗಿ ವ್ಲಾಗ್ ಮಾಡಿದ್ರೂ ವಾಯ್ಸ್ ಓವರೇ ಮೇಯ್ನ್ ಅಲ್ವಾ. ನಾವು ವಾಯ್ಸ್ ಡಬ್ ಯಾವ ರೀತಿ ಕೊಡ್ತೀವಿ ಅದ್ರ ಮೇಲೆ ನಮ್ಮ ವ್ಲಾಗ್ಗಳು ಜನರಿಗೆ ತಲುಪುತ್ತೆ ಅಂತ ಹೇಳ್ಬೋದು. ನೀವು ಹೇಳೋದಕ್ಕೂ ಕೂಡ ಅರ್ಥ ಇದೆ. ಕೆಲವ್ರು ಹೇಳ್ತೀರಾ ವ್ಲಾಗ್ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ, ಬಟ್ ಮಾತಾಡುವಂತಹ ಶೈಲಿ ಚೆನ್ನಾಗಿರಲ್ಲ, ಚೇಂಜ್ ಮಾಡ್ಕೊಳ್ಳಿ ಅದು ಒಂದು ಅಂತೀರ.
ಎಲ್ಲನೂ ಕೂಡ ನಿಭಾಯಿಸ್ಕೋಬೇಕು. ಹಾಗಾಗಿ ಸ್ವಲ್ಪ ನಾನು ಏನು ಅಂದ್ಕೊಂಡೆ, ಒಂದು ದಿನಕ್ಕೆ ಎರಡು ಬ್ಲಾಗ್ ಹಾಕೋಣ ಅಂತ. ಬಟ್ ಎಲ್ಲ ಥರದ ಬ್ಲಾಗನ್ನು ಎಲ್ಲ ಥರದ ಕಂಟೆಂಟು ಇಟ್ಕೊಂಡು ಒಂದು ದಿನಕ್ಕೆ ಒಂದೇ ಬ್ಲಾಗು ನೀಟಾಗಿ ಎಡಿಟಿಂಗು, ವೀಡಿಯೋಸ್ ಶೂಟ್ ಮಾಡೋದಾಗಲಿ, ನನ್ನ ಡ್ರೆಸ್ ಸೆನ್ಸ್ ಆಗಲಿ, ಇದೆಲ್ಲನೂ ಕೂಡ ವಾಯ್ಸ್ ಡಬ್ ಆಗಲಿ, ಎಲ್ಲನೂ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ದಿನಕ್ಕೆ ಒಂದು ವೀಡಿಯೋನೇ ಆಗಲಿ ನಾನು ನಿಮಗೆ ನಿಮಗಿಷ್ಟ ಆಗೋ ಥರನೇ ವ್ಲಾಗನ್ನು ಶೇರ್ ಮಾಡ್ತೀನಿ ಇನ್ನು ಮುಂದೆ. ಸುಮ್ಮನೆ ಅಡ್ಡಾದಿಡ್ಡಿ ನಾವು ಕುತ್ಕೊಂಡೋದು ಎದ್ದೇಳೋದು ಅದೆಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ನನಗೆ ಒಂದೊಂದು ಸಲ ಕಾಮಿಡಿಯಾಗಿ ಅನಿಸುತ್ತೆ. ಬಟ್ ಇರೋ ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೆ. ಬಟ್ ಡಿಫ್ರೆಂಟಾಗಿ ಮಾಡಿ ಅಂತ ಹೇಳಿದ್ದೀರ, ಟ್ರೈ ಮಾಡ್ತೀನಿ ಅಷ್ಟೇ. ನಾನು ಪೂಜೆ ಎಲ್ಲ ಆಗಿ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸಿ ಎಲ್ಲ ಕೆಲಸಗಳನ್ನ ನಾನಿವತ್ತು ಮಾಡಿಕೊಂಡು ಎಲ್ಲನೂ ಕೂಡ ಕೂತ್ಕೊಂಡು ಯೋಚನೆ ಮಾಡಿ ಕೆಲಸಗಳನ್ನ ಮಾಡೋದ್ರ ಜೊತೆಗೂ ಕೂಡ ಯೋಚನೆ ಮಾಡಿದ್ದೀನಿ ನಾನಿವತ್ತು. ಏನಂತ ಅಂದರೆ ಎಲ್ಲನೂ ಜನಕ್ಕೆ ಇಷ್ಟ ಆಗೋಂಗೆ, ಜನಕ್ಕೆ ತಲುಪೋ ಹಾಗೆ ನಾನು ಏನಾದರೂ ಒಂದು ಮಾಡ್ಕೋಬೇಕು. ಅದಲ್ದಲೇ ನನಗಿಂತ ಅಥವಾ ನನ್ನ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಅದಾದ ನಂತರ ಚಾನಲ್ ಸ್ಟಾರ್ಟ್ ಮಾಡಿರೋರೆಲ್ಲ ಫಿಫ್ಟಿ ತೌಸಂಡು ಒನ್ ಲ್ಯಾಕ್ವರೆಗೂ ಕೂಡ subscribers ಇಂಪ್ರೂವ್ ಮಾಡಿಕೊಂಡು ಸಿಲ್ವರ್ ಪ್ಲೇ ಬಟನ್ ಎಲ್ಲ ತೊಗೊಂಡಿದ್ದಾರೆ. ಬಟ್ ನಾನೇನು ಮಾಡ್ತಾಯಿದ್ದೀನಿ, ಅಥವಾ ನನ್ನಿಂದ ಎಲ್ಪ್ ತೊಗೊಂಡವರು ಅವರು ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಥವಾ ತರ್ಟಿ ಕೆವರೆಗೂ ಕೂಡ subscribers ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ, ಈ ರೀತಿ ಎಲ್ಲ ಮಾಡ್ಕೊಂಡಿದ್ದಾರೆ. ಅಂದರೆ ನಾನು ಎಲ್ಪ್ ಮಾಡಿರೋಳು ಏನು ಮಾಡ್ತಾಯಿದ್ದೀನಿ ಅದು ನನಗೆ ಮನವರಿಕೆ ಆಯಿತು. ಆಮೇಲೆ ಇನ್ನೊಂದು, ನನ್ನ ಹತ್ರ ಎಲ್ಪ್ ಮಾಡಿಸ್ಕೊಂಡಿರೋರು ಅಷ್ಟೇ, ನನ್ನ ನನ್ನ ಹತ್ರ ಎಲ್ಪ್ ಮಾಡಿಸ್ಕೊಂಡು ನನಗೇನೆ ಗುನ್ನ ಇಟ್ಟಿರೋದು, ಅದು ಕೂಡ ನನ್ನ ಅನ್ ನನ್ನ ಅನುಭವಕ್ಕೆ ಬಂತು. ಅದಾದ ನಂತರ ನನ್ನ subscribers ಇಂಪ್ರೂವ್ ಮಾಡೋ ಇಂಪ್ರೂವ್ ಮಾಡ್ಕೊಳ್ಳೋದು ನನ್ನ ಕೈಯಲ್ಲೇ ಇದೆ. ನಾನು ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ, ಬಟ್ ನಾನು ಯಾಕೆ ಮಾಡ್ತಾಯಿಲ್ಲ ಅನ್ನೋದು ನನಗೆ ತಲೆಗೆ ಓಡ್ತಾ ಇದೆ. ಅದಕ್ಕೆ ನಾನು ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಹತ್ರ ಹೆಲ್ಪ್ ತಗೊಂಡವರೆಲ್ಲನೂ ಕೂಡ ನಾನು ಯಾ ನಾನು ಮುಂದೆ ಹೋಗ್ತಾ ಇದ್ರೂ ನಾನು ಯಾರೋ ಇವಳು ಯಾರೋ ನನಗೆ ಗೊತ್ತೇ ಇಲ್ವೇನೋ, ನಾನು ಒಂದು ಸಲನೂ ಇವಳನ್ನ ಮೀಟೇ ಮಾಡಿಲ್ಲ ಅನ್ನೋ ಥರ ನಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರ ಮುಂದೆ ಏನು ಅಂತ ತೋರಿಸ್ಬೇಕು. ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಅಂತ ಬಂದಿದ್ದೀನಿ. ಸಬ್ಸ್ಕ್ರೈಬರ್ಸ್ನ ಇಂಪ್ರೂವ್ ಮಾಡ್ಕೋಬೇಕು. ಜನಕ್ಕೆ ಸಬ್ಸ್ಕ್ರೈಬರ್ಸು ವ್ಯೂಸ್ಗಿಂತನೂ ನಾನು ಯಾರು ಅನ್ನೋದನ್ನು ಜನಕ್ಕೆ, ನಾಲ್ಕು ಜನಕ್ಕೆ ತಿಳಿಸ್ಬೇಕು, ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಬೇಗ ನಾನು ಕೂಡ ಜನಗಳಿಗೆ ಪರಿಚಯ ಆಗಬೇಕು ಅನ್ನೋ ಕಾರಣಕ್ಕೆ ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಬದಲಾವಣೆ, ಅಂದರೆ ಹೊಸ ಆರಂಭ, ಹೊಸ ಬದಲಾವಣೆ, ಹೊಸ ಅಧ್ಯಾಯ ಅಂತ ಹೇಳ್ತಾರಲ್ಲ, ಆ ರೀತಿ ಬದಲಾವಣೆ ಮಾಡ್ಕೊಳ್ಳೋಣ, ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಭಾವಿಸ್ಕೊಂಡಿದ್ದೀನಿ. ಇನ್ನು ಮುಂದೆ ನಿಮಗೆ ನನ್ನ ಡೈಲಿ ರೊಟೀನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಈ ವಿಡಿಯೋ ನಂತರ ಇನ್ನೊಂದು ವಿಡಿಯೋ ಬರುತ್ತೆ. ಬಟ್ ನಾನೀಗ ಊರಿಗೆ ಹೋಗಿ ಬಂದಿದ್ದೀನಿ. ಊರಿಗೆ ಹೋಗಿರೋ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಊರಿಗೆ ಹೋಗಿದ್ದು, ಊರಲ್ಲಿ ಇದ್ದಂತಹ ಕ್ಷಣಗಳನ್ನ ಕಳೆದಿದ್ದು ಸ್ವಲ್ಪ ಮಟ್ಟಿಗೆ ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಾದ ನಂತರ ನನ್ನ ಇವಾಗ ಬಂದು ಈಗ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ನಿಮಗೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್, ಅಂದರೆ ನಾನು ಹೇಳೋ ಪ್ರಕಾರ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಪೂಜಾ ಈ ಮಟ್ಟಿಗೆ ಚೇಂಜ್ ಆಗಿದ್ದಾಳ ಅನ್ನೋದು ನಿಮ್ಮ ಮನಸ್ಸಿಗೆ ಬರುತ್ತೆ. ಬಟ್ ಆ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಶೂಟ್ ಮಾಡ್ಕೊಳೋಕ್ಕೆ ಎಲ್ಲನೂ ಕೂಡ ತಯಾರಿ ಮಾಡ್ಕೊಂಡಿದ್ದೀನಿ. ಬಟ್ ಈ ಎರಡು ವ್ಲಾಗ್ ಇದೆ, ಈ ಎರಡು ವ್ಲಾಗನ್ನು ಫಸ್ಟು ಶೇರ್ ಮಾಡಿಬಿಡ್ತೀನಿ. ಅದಾದ ನಂತರ ನಾನು ಏನು ಬದಲಾವಣೆ ಮಾಡ್ಕೊಂಡಿರೋಂತಹ ವೀಡಿಯೋಸು ಅಂದರೆ ಡೈಲಿ ವ್ಲಾಗು ನಿಮಗೆ ಶೇರ್ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ನಾನು ಯಾವ ರೀತಿ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ, ನನ್ನ ಕೈಲಾಗದ ಮಸ್ಟ್ ಮಟ್ಟಿಗೆ ಒಂದು ನಾನೊಂದು ಹೆಣ್ಣಾಗಿ, ಎರಡು ಮಕ್ಕಳು ತಾಯಿಯಾಗಿ ಎಲ್ಲ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ಕೊಂಡು ಏನೆಲ್ಲ ಶ್ರಮ ವಹಿಸಿದ್ದೀನಿ ಅನ್ನೋದನ್ನು ನೀವು ಇನ್ನು ಮುಂದೆ ಅದೊಂದು ವ್ಲಾಗ್ಗಳಲ್ಲಿ ನೀವು ನೋಡಿ ತಿಳ್ಕೊಬೋದು. ಕೆಲವರಿಗೆ ಅದು ಅಪ್ರಿ ಅಪ್ರಿಷಿಯೇಟ್ ಮಾಡ್ಕೋಬೋದು, ಕೆಲವರು ನನ್ನನ್ನು ಅಪ್ರಿಷಿಯೇಟ್ ಮಾಡ್ಬೋದು, ಇನ್ನು ಕೆಲವರಿಗೆ ನನ್ನ ವೀಡಿಯೋನೇ ಇನ್ಸ್ಪಿರೇಷನ್ ಕೂಡ ಆಗ್ಬೋದು. ಯಾಕೆ ತನ್ನ ಬಗ್ಗೆ ತಾನೇ ಹೊಗಳ್ಕೊತಾ ಇದ್ದೀನಿ ಅಂದರೆ ಆ ಮಟ್ಟಿಗೆ ನಾನು ಇವಾಗಿನ ಈಗ ಒಂದು ವಾರದಿಂದ ನಾನು ಅದನ್ನು ಅನುಭವಿಸ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ನಾನು ಅದನ್ನು ನಿಮಗೆ ಶೇರ್ ಮಾಡಿಕೊಳ್ಬೇಕು, ಸರಿನಾ? ಅದಕ್ಕೋಸ್ಕರ ನಾನು ಇದೊಂದು ವೀಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಡೈಲಿ ಅಂದರೆ ನಾನು ಮಾತಾಡುವಂಥ ಶೈಲೀಲಿ ಹಾಗಾಗಿ ಈ ಥರ ಎಲ್ಲ ಬರುತ್ತೆ. ಬಟ್ ಆದಷ್ಟು ಮಟ್ಟಿಗೆ ನಾನು ಅದನ್ನು ಚೇಂಜಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಹಾಗಾಗಿ ಹಾಗಾಗಿ ಅಂತ ಹೇಳ್ತಾ ಇರ್ತೀನಲ್ವ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮಾಡೇ ಮಾಡ್ತೀನಿ ಅಂತ ಹೇಳೋದಲ್ಲ, ಪ್ರಯತ್ನ ಮಾಡ್ತೀನಿ ಆದಷ್ಟು ಮಟ್ಟಿಗೆ. ಒಂದು ಹಾಗೇ ಅನ್ನೋದು ನನ್ನ ಬಾಯಲ್ಲಿ ಬಂದೇ ಬರುತ್ತೆ. ಬಟ್ ಆ ಯಾವಾಗಲೂ ಅದೇ ಒಂದು ಮೂರು ನಾಲ್ಕು ಸತಿ ರಿಪೀಟ್ ಆಗ್ದಲೇ ಇರೋ ಹಾಗೆ ನಾನು ಪ್ರಯತ್ನ ಪಡ್ತೀನಿ, ಸರಿನಾ? ಹಾಗೆಯೇ ನಾನಿವತ್ತು ಮತ್ತೆ ನೋಡಿ ಹಾಗೇ ಅನ್ನೋದು ಬಂದೇ ಬರುತ್ತೆ, ಬಟ್ ಅದನ್ನು ಕಂಟ್ರೋಲ್ ಮಾಡಬೇಕು. ಇವತ್ತು ಬೋಂಡನ ಮಾಡಿದ್ದೆ, ಅಂದರೆ ಬಜ್ಜಿ ಮಾಡಿ ತುಂಬ ದಿನ ಆಗಿತ್ತಲ್ವ, ಬಜ್ಜಿ ಮಾಡಿದ್ದೆ. ಸಾಂಬಾರೆಲ್ಲ ಇತ್ತು, ಅದ್ರ ಜೊತೆಗೆ ಸೈಡ್ಸ್ ಅಂತ ಇರಲೇಬೇಕಲ್ವ, ಮಾಡಿಕೊಂಡಿದ್ದೆ.
ರಾಗಿ ಸರಿನೂ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ರಾಗಿ ಸರಿನೂ ಕೂಡ ಖಾಲಿಯಾಗಿದೆ, ಅದನ್ನು ಕೂಡ ಪ್ರಿಪೇರ್ ಮಾಡ್ಕೋಬೇಕು. ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅನ್ನೋದು ಎಲ್ಲರೂ ಕೂಡ ಕೇಳ್ತಾಯಿದ್ರಿ. ಅದ್ರ ಬಗ್ಗೆ ನಾನು ಯಾವತ್ತೂ ಮಾಹಿತಿನೇ ಕೊಡಲಿಲ್ಲ, ಬಟ್ ಹೇಳಿದ್ದೆ, ಬಟ್ ಮಾಡಿ ತೋರಿಸಿರ್ಲಿಲ್ಲ ಅಲ್ವಾ. ಇವಾಗ ಮಾಡಿ ತೋರಿಸ್ತೀನಿ ನಾನು. ಅಂದರೆ ನೀ ಮುನ್ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ರಾಗಿ ಸರಿ ಇನ್ನು ಮುಂದಕ್ಕೆ ಈಗಲೇ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಎರಡು ಜನ ಮಕ್ಕಳು ಜೊತೆ ನನ್ನ ಡೈಲಿ ರೋಟೀನು, ನಾನು ಮಕ್ಕಳನ್ನ ಯಾವ ರೀತಿ ನಿಭಾಯಿಸ್ಕೊಳ್ತೀನಿ, ಮನೇನ ಯಾವ ರೀತಿ ನಿಭಾಯಿಸ್ಕೊಳ್ತೀನಿ, ಇಷ್ಟು ಮಕ್ಕಳನ್ನ ನಿಭಾಯಿಸ್ಕೊಂಡು ಕೆಲಸಗಳನ್ನ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಹೆಂಗೆ ಎಡಿಟಿಂಗು, ವಾಯ್ಸ್ ಓವರು, ಶೂಟಿಂಗ್ ಇವೆಲ್ಲ ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನು ಚಿಂಕುನೂ ಕರ್ಕೊಂಡು ಬರ್ತಾಯಿದ್ದೀರಾ ಅಂತ ಕೇಳ್ಬೋದು. ಹೌದು, ದೊಡ್ಡ ಮಗ ಚಿಕ್ಕ ಮಗ ಇಬ್ಬರೂ ಇರ್ತಾರೆ ನನ್ನ ಜೊತೆ. ಹಾಗಾಗಿ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ವಿಚಾರ ಗೊತ್ತಾಯಿತು, ನಮ್ಮ ಅಮ್ಮನೇ ನನ್ನ ಹತ್ರ ಹೇಳಿದ್ರು, ನಿಮ್ಮ ಮಗಳು ಯೂಟ್ಯೂಬ್ ಮಾಡ್ತಾಳೆ ಅಲ್ವಾ, ಅವ್ರಿಗೆ subscribers ಎಷ್ಟು ಜನ ಇದ್ದಾರೆ ಅಂತ. ನಮ್ಮಮ್ಮ ಹೇಳಿದ್ರಂತೆ ಆರು ಸಾವಿರ ಇದ್ದಾರೆ ಅಂತ. ಏನು ವೇಸ್ಟ್ ಅದು, ಏನು ವೇಸ್ಟ್ ಅದು ಅಂದ್ರಂತೆ. ನನಗೆ ನಮ್ಮಮ್ಮ ಹೇಳ್ದಾಗ ನಮ್ಮಮ್ಮಂಗೆ ಸಖತ್ ಬೇಜಾರಾಗಿರುತ್ತೆ, ಬಟ್ ನನಗಿನ್ನೂ ಬೇಜಾರಾಯಿತು. ಏನಕ್ಕೆ ನಾನು ಒಂದೂವರೆ ವರ್ಷ ಅಂದರೆ ಆಗಸ್ಟ್ ಆರನೇ ತಾರೀಕು ಬಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ನಾನು ಇನ್ನೂ ಆರು ಸಾವಿರ ಸಬ್ಸ್ಕ್ರೈಬರ್ಸಲ್ಲಿದ್ದೀನಿ. ನಾನು ಸಬ್ಸ್ಕ್ರೈಬರ್ಸು ವೀವರ್ಸ್ನ ನಾನು ಅಟ್ರ್ಯಾಕ್ಟಿವ್ ಮಾಡಿಲ್ಲ. ಏನಕ್ಕೆ ಅವರು ನನಗೆ ಜಾಸ್ತಿ ಆಗಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಏನಂತ ನನಗೆ ಗೊತ್ತಾಯಿತು. ಡೈಲಿ ವ್ಲಾಗ್ಸ್ ಆಗ್ದಲೇ ಇರೋದು, ಅದರಲ್ಲಿ ಬರುವಂಥ ಕೆಲವೊಂದು ತಪ್ಪುಗಳನ್ನ ನಾನು ಮಾಡ್ತಾ ಇರೋದು, ಅದಾದ ನಂತರ ಕಂಟೆಂಟ್ ಇಲ್ದಲೇ ಡೈಲಿ ನಾನು ಏನು ಮಾಡ್ತೀನಿ ಅದನ್ನೇ ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂಥದ್ದು. ಸ್ವಲ್ಪ ನನ್ನ ಲೈಫ್ ಸ್ಟೈಲ್ನ ನಾನಾಗಿ ನಾನೇ ಚೇಂಜ್ ಮಾಡ್ಕೋಬೇಕು. ನಾವು ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಹಾಗೇ ಯೂಟ್ಯೂಬ್ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡ್ತಾರೆ, ಅದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಬೇರೆಯವ್ರು ಇಂಪ್ರೂವ್ ಮಾಡಲ್ಲ, ನಮಗೆ ನಮ್ಮ ಚಾನಲ್ನ ನಾವು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಾಯಿತು. ಹಾಗಾಗಿ ಸಖತ್ ಬೇಜಾರಾಯಿತು ಅದೊಂದು ವಿಚಾರಕ್ಕೆ. ನನಗೆ ಅವತ್ತು ನಮ್ಮಮ್ಮ ಹೇಳಿದ್ದು ಮಾತು ನನಗೆ ಇವಾಗಲೂ ಕೂಡ ಹಾಗೆ ಅನ್ನಿಸ್ತಾಯಿದೆ. ಅದು ಆರು ಸಾವಿರ ವೇಸ್ಟ್ ಅದು ಅಂದ್ರಲ್ಲ, ಆರು ಸಾವಿರ ಸಬ್ಸ್ಕ್ರೈಬರ್ಸ್ನ ಪಡೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ. ಆರು ಸಾವಿರ ಇರೋದಕ್ಕೆ ಅರವತ್ತು ಸಾವಿರ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಮಾಡಬೇಕು ನಾನು. ಅದಕ್ಕೆ ಬೇಕಾದಂತಹ ತಯಾರಿನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸದ್ಯಕ್ಕೆ ಇವಾಗ ಬರುವಂತಹ ವೀಡಿಯೋಸು ಇದು ಒಂದು, ಮತ್ತು ನಾನು ಊರಿಗೆ ಹೋಗಿ ಬಂದಿರೋ ವ್ಲಾಗ್ ಒಂದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಅದಾದ ನಂತರ ನನ್ನ ಲೈಫ್ ಚೇಂಜಸ್ ಮಾಡ್ಕೊಂಡಿರೋ ಅಂಥ ವ್ಲಾಗ್ಗಳು, ಬರ್ತಾ ಇರುತ್ತೆ ಡೈಲಿ. ಇನ್ನು ಮುಂದೆ ಯಾವ ಟೈಮಿಂಗ್ಸು, ಯಾವ ದಿನದ್ದು, ಯಾವ ಎಷ್ಟು ಗಂಟೆದು, ಎಷ್ಟು ವಾರ, ಯಾವ ಡೇಟು ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಿಮಗೂ ಕೂಡ ಆಯಾ ದಿನದ್ದು ಇವರು ಈ ಥರ ಹೇಳ್ತಾ ಇದ್ದಾರಲ್ಲ, ಆ ಟೈಮಲ್ಲಿ ನಾವೇನು ಮಾಡ್ತಾಯಿದ್ವಿ ಅನ್ನೋದು ನಿಮ್ಮ ಮನಸ್ಸಿಗೆ ಬರುತ್ತೆ, ಸರಿನಾ? ಇದು ಒಂದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಹಾಗಾಗಿ ಇದೊಂದು ಶೇರ್ ಮಾಡಲೇಬೇಕು ನಾನು. ಇನ್ನು ಮುಂದೆ subscribers highest ಮಾಡೋದು, ಲೋಯೆಸ್ಟ್ ಮಾಡೋದು ಎರಡು ನನ್ನ ಕೈಯಲ್ಲೇ ಇದೆ. ಇದೊಂದು ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ನನ್ನ ಕೈಯಲ್ಲಿ ಇಷ್ಟು ವ್ಲಾಗನ್ನು ಶೇರ್ ಮಾಡೋದಕ್ಕೆ ಆಗ್ತಾಯಿದೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮಮ್ಮ, ನನ್ನ ದೊಡ್ಡ ಮಗ ತುಂಬ ತೀಟೆ, ತುಂಬ ಕ್ಯಾತೆ, ಅವನ್ನ ಇಟ್ಕೊಂಡು ಅಂಗನವಾಡಿ ಕೆಲಸ ಎಲ್ಲ ಮಾಡಿಕೊಂಡು, ಮನೇಲಿ ಕೆಲಸ ಮಾಡಿಕೊಂಡು ಎಲ್ಲನೂ ಕೂಡ ನಿಭಾಯಿಸ್ಕೊಂಡು ಬಂದಿದ್ದಾರೆ. ನನಗೆ ಒಂದು ಮಗು ಇಟ್ಕೊಂಡು ಮನೆಯಲ್ಲೇ ಇದ್ಕೊಂಡು ನನಗೆ ಮಾಡುವಂಥ ವೀಡಿಯೋಗಳನ್ನ ಎಡಿಟಿಂಗು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರಾಯಿತು. ಅಷ್ಟು ಕಷ್ಟಪಟ್ಕೊಂಡು ಅವ್ರು ಮಾಡ್ತಾ ಇರಬೇಕಾದ್ರೆ ನನ್ನ ನನಗೆ ಈಸಿ ಆಗಲಿ, ನನಗೆ ಸುಲಭ ಆಗಲಿ ಅನ್ನೋ ಥರ ಅವ್ರು ಮಾಡಿದ್ದಾರೆ. ಬಟ್ ನಾನೇನು ಮಾಡಿಕೊಂಡೆ, ಅವ್ರು ಕರ್ಕೊಂಡೋಗಿರೋ ಇಷ್ಟು ದಿನಗಳಲ್ಲಿ ನಾನು ಹತ್ತು ಸಾವಿರ subscribers ಪಡ್ಕೋಬೋದಾಗಿತ್ತು. ಬಟ್ ನಾನೇನು ಮಾಡಿಕೊಂಡೆ, ನನಗೆ ನಾನು ಮಾಡಿಕೊಂಡೆ ತಪ್ಪು. ಯಾರಿಗೂ ಶ್ರಮ ಪಟ್ಟರೆ ಯಾರಿಗೂ ಕೂಡ ಪ್ರತಿಫಲ ಅನ್ನೋದು ಲೋಯೆಸ್ಟಾಗಿ ಬಂದಿಲ್ಲ. ಬಂದಿದೆ ಲೇಟಾಗಂತೂ, ಲೇಟಾಗಾದ್ರೂ ಕೂಡ ಅವರಿಗೆ ಪ್ರತಿಫಲ ಅನ್ನೋದು ಬಂದಿದೆ. ನೋಡೋಣ, ನಮಗೂ ಕೂಡ ನಾನು ಕಷ್ಟಪಟ್ಟಷ್ಟು ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟೊಂದು ಫೀಲಿಂಗಾಗಿ ಮಾತಾಡ್ತಾ ಇದ್ದಾಳೆ ಪೂಜಾ ಅಂತ ನಿಮ್ಮ ಮನಸ್ಸಿಗೆ ಬರ್ಬೋದು. ನನಗೆ ಒಂದೇ ಒಂದು ಏನಕ್ಕೆ ಅಂದರೆ, ನನ್ನ ಜೊತೆ ನನ್ನಿಂದ ಎಲ್ಪ್ ಮಾಡಿಸ್ಕೊಂಡವರೆಲ್ಲನೂ ಫಿಫ್ಟಿ ಕೆವರೆಗೂ ಹೋದರು, ಫಿಫ್ಟಿ ಕೆವರೆಗೂ ಹೋದರು, ಒಂದು ಲ್ಯಾಕ್ವರೆಗೂ ಹೋದರು. ಆದರೆ ನಾನು ಏನು ಮಾಡ್ತಾಯಿದ್ದೀನಿ, ನನ್ನಿಂದ ಎಲ್ಪ್ ಪಡೆದು ಎಲ್ಪ್ ತಗೊಂಡವರು ನಾನು ಯಾರು ಅನ್ನೋದನ್ನು ಕೂಡ ನೋಡ್ತಾಯಿಲ್ಲ. ಮುಂದೆ ಹೋದ್ರೂ ಕೂಡ ನಾನು ಯಾರು ಅನ್ನೋ ಥರ ನಡ್ಕೊತಾ ಇದ್ದಾರೆ. ಅದಾದಮೇಲೆ ನಮ್ಮಮ್ಮಂಗೆ ಬೇಜಾರಾಗಿದ್ದು, ನಿಮ್ಮ ಹುಡುಗಿ ಸಬ್ಸ್ಕ್ರೈ ಆರು ಸಾವಿರನ ವೇಸ್ಟ್ ಅಂದ್ರಲ್ಲ, ಅದು ಒಂದು ತುಂಬ ಮನಸ್ಸಿಗೆ ಆಳವಾಗಿ ಬಿತ್ತು. ಅದು ಒಂದು ಸಖತ್ತಾಗಿ ಬೇಜಾರಾಯಿತು, ಇನ್ನೂ ನಾನು ಹಿಂಗೆ ಇರಬೇಕಾ ಅನ್ನೋದು. ಹಂಗಾಗಿ ಇದು ನಾನು ಹೇಳಲೇಬೇಕು, ನಿಮ್ಮಲ್ಲಿ ಶೇರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರೂ ನಾನು ಇದರಲ್ಲಿ ಏನಾದರೂ ತಪ್ಪಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮನಸ್ಸಿಗೆ ಅನಿಸಿದ್ದು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಚಾನಲ್ಗೆ ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ.
ಈ ವಿಡಿಯೋದಲ್ಲಿ ಏನಾದರೂ ನಾನು ಹೇಳಿರೋ ಪ್ರಕಾರ ತಪ್ಪು ಅಥವಾ ಸರಿ ಅನ್ನೋದನ್ನು ಕಮೆಂಟ್ ಮಾಡಿ ತಪ್ಪದಲ್ಲೇ. ನಿಮ್ಮ ಕಮೆಂಟ್ಸಿಗೋಸ್ಕರ ಕಾಯ್ತಾ ಇರ್ತೀನಿ. ಇವತ್ತು ಎಲ್ಲರಿಗೂ ಕೂಡ ಕಮೆಂಟ್ಸಿಗೆ ರಿಪ್ಲೈ ಮಾಡ್ತೀನಿ, ಸರಿನಾ? Bye, take care.